SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಮಧುಮೇಹ ಮತ್ತು ಅಧಿಕ ರಕ್ತದೊತ್ತಡದಿಂದ ಎದುರಾಗಬಹುದಾದ ಅಡ್ಡ ಪರಿಣಾಮಗಳಿಂದ ದೂರ ಉಳಿಯಬಹುದು. ವಿನಾಕಾರಣ ಭಯ ಬೀಳುವ ಅಗತ್ಯವಿಲ್ಲ ಎಂದು ಬೆಂಗಳೂರಿನ ಸಮತ್ವಂ ಸೇವಾ ಸಂಸ್ಥೆಯ ಮುಖ್ಯಸ್ಥ ಡಾಕ್ಟರ್ ಸತ್ಯನಾರಾಯಣ ಶ್ರೀಕಂಠ ತಿಳಿಸಿದರು.
ಇದ್ದಾರೆ. ಇವಾಗ ನಾವು ಈ ಫಸ್ಟ್ ಐನೂರು ಜನಕ್ಕೆ ನಾವು ಆ, ಆ, ಎಷ್ಟಾಗುತ್ತೋ ಸಹಾಯ ಮಾಡೋದಂತ ಅದು ಇಟ್ಕೊಂಡಿದ್ದೀವಿ. ಆಮೇಲೆ ನಮಗೆ ಬೇರೆ ಇವರು ಉಚಿತವಾಗಿ ತಮ್ಮ ಸ್ವಂತ ಹಣದಿಂದ ಮಾಡ್ತಿದ್ದಾರೆ. ಆ, ಸಂಸ್ಥೆಗಳಿಂದ ಸರ್ಕಾರ ಸಹಾಯ ಮಾಡಿದ್ರೆ ಇನ್ನೂ ಜನಕ್ಕೆ ಸಹಾಯ ಮಾಡ್ಬೋದು. ಇದು ವ- ನಮ್ಮ ದೇಶ ತುಂಬಾ ದೊಡ್ಡ ದೇಶ, ಇದು ಒಂದರಿಂದ ಆಗೋದಿಲ್ಲ. ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಂದ್ರೆ ಸರ್ಕಾರನೂ ಕೈ ಸೇರ್ಕೋಬೇಕು. ಇಲ್ಲಿರೋ ಎಮ್ ಎಲ್ ಎ ಬಂದಿದ್ರು, ಅವರು ಅವ್ರ ಒಂದು ಸಂಸ್ಥೆ ಏನು ಮಾಡೋಕ್ಕಾಗಲ್ಲ. ಇದು ತುಂಬಾ ದೊಡ್ಡ ಪ್ರಮಾಣದ್ದು ಈ ಭಾರತ ದೇಶದಲ್ಲಿ ಮಾಡ್ತಿದೆ. ಅದರ ಇನ್ನೂ ತುಂಬಾ ಮಾಡಬೇಕು. ಅವ್ರಿಗೆ ಆ, ನಾವು ಕೇಳ್ಕೋಬಹುದಷ್ಟೇ. ಓಕೆ.
ಶಿಡ್ಲಘಟ್ಟ ತಾಲೂಕಿನ ಮಳ್ಳೂರು ಗ್ರಾಮದಲ್ಲಿನ ಗೌರಮ್ಮ ಮಲ್ಲಶೆಟ್ಟಿ ಆರೋಗ್ಯ ಕೇಂದ್ರದಲ್ಲಿ ಸಮತ್ವಂ ಸ್ವಯಂ ಸೇವಾ ಸಂಸ್ಥೆ ಹಾಗೂ ಪುವಾಡ ಫೌಂಡೇಶನ್ನ ಆಶ್ರಯದಲ್ಲಿ ಅಧಿಕ ರಕ್ತದೊತ್ತಡ, ಮಧುಮೇಹ ಹಾಗೂ ಕಣ್ಣಿನ ಉಚಿತ ಪರೀಕ್ಷೆ ಮತ್ತು ಔಷಧೋಪಚಾರ ಶಿಬಿರ ನಡೆಯಿತು. ಶಿಬಿರದಲ್ಲಿ ಸಮತ್ವಂ ಸ್ವಯಂ ಸೇವಾ ಸಂಸ್ಥೆಯ ಮುಖ್ಯಸ್ಥ ಡಾಕ್ಟರ್ ಸತ್ಯನಾರಾಯಣ ಶ್ರೀಕಂಠ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ನಗರ ಪ್ರದೇಶದಲ್ಲಿ ಪ್ರತಿ ನೂರು ಮಂದಿಗೆ ಇಪ್ಪತ್ತು ಮಂದಿ ಹಾಗೂ ಗ್ರಾಮೀಣ ಭಾಗದಲ್ಲಿ ಶೇಕಡಾ ಹತ್ತು ಮಂದಿ ಮಧುಮೇಹ, ಅಧಿಕ ರಕ್ತದೊತ್ತಡ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ ಎಂದರು. ಆರಂಭದ ಹಂತದಲ್ಲೇ ತಪಾಸಣೆ ನಡೆಸಿಕೊಂಡು ವೈದ್ಯರ ಸೂಚನೆ ಸಲಹೆಯಂತೆ ಔಷಧಿಗಳನ್ನು ತೆಗೆದುಕೊಳ್ಳುವುದು ಮತ್ತು ಜೀವನ ಶೈಲಿಯಲ್ಲಿ ಬದಲಾವಣೆಗಳನ್ನು ತಂದುಕೊಳ್ಳಬೇಕು. ವ್ಯಾಯಾಮ, ಯೋಗದಂತಹ ಚಟುವಟಿಕೆಗಳಲ್ಲಿ ಹಾಗೂ ಧಾರ್ಮಿಕ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುವುದರಿಂದ ಸಹಜವಾಗಿ ಮಧುಮೇಹ, ಅಧಿಕ ರಕ್ತದೊತ್ತಡದಿಂದ ಎದುರಾಗುವ ಅಡ್ಡ ಪರಿಣಾಮಗಳಿಂದ ತಪ್ಪಿಸಿಕೊಳ್ಳಬಹುದು ಎಂದರು. ದಾನಿಗಳ ನೆರವಿನಿಂದ ರಾಜ್ಯದ ಉದ್ದಗಲಕ್ಕೂ ನಮ್ಮ ಸಮತ್ವಂ ಸೇವಾ ಸಂಸ್ಥೆಯಿಂದ ಮೂರು ಲಕ್ಷಕ್ಕೂ ಅಧಿಕ ಮಂದಿಗೆ ಉಚಿತ ತಪಾಸಣೆ ಮತ್ತು ಔಷಧಗಳನ್ನು ವಿತರಿಸುವ ಕಾರ್ಯ ನಡೆಸಿಕೊಂಡು ಬಂದಿದ್ದೇವೆ. ಬೆಂಗಳೂರಿನಲ್ಲಿ ನಮ್ಮ ಸಂಸ್ಥೆಯ ಕೇಂದ್ರ ಕಚೇರಿ ಇದೆ. ಬೆಂಗಳೂರಿನ ಉತ್ತರ ಭಾಗದಲ್ಲಿ ಕೇಂದ್ರ ತೆರೆಯಲು ಉದ್ದೇಶಿಸಿದ್ದು, ಕಳೆದ ಎಂಟು ವರ್ಷಗಳಿಂದಲೂ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿರುವ ಮಳ್ಳೂರಿನ ಗೌರಮ್ಮ ಮಲ್ಲಶೆಟ್ಟಿ ಆರೋಗ್ಯ ಕೇಂದ್ರದಲ್ಲಿ ನಮ್ಮ ಆರೋಗ್ಯ ಕೇಂದ್ರವನ್ನು ಇಂದಿನಿಂದಲೇ ತೆರೆದಿದ್ದೇವೆ ಎಂದು ವಿವರಿಸಿದರು.
ಮಾಡ್ತಿದೆ. ಆದ್ದರಿಂದ ನಾವು ಒಂದು ಹಬ್ ಅಂಡ್ ಸ್ಪೋಕ್, ನಮ್ಮ ಹೆಡ್ ಕ್ವಾರ್ಟರ್ಸ್ ಜೆ ಪಿ ನಗರ ಜಯನಗರದಲ್ಲಿದ್ರೆ ನಾವು ಬೆಂಗಳೂರಲ್ಲಿರೋ ಸುತ್ತಮುತ್ತ ಹಳ್ಳಿಲೂ ಈ ತರ ಒಂದು ಸ್ಥಾಪನೆ ಮಾಡಬೇಕು ಅಂತ.
ಕೆಲವು ಸಲ ನಡೆಯತ್ತೆ, ನಿಂತೋಗುತ್ತೆ. ಇವರು ಎಂಟು ವರ್ಷದಿಂದ ನಡೆಸ್ತಿದ್ದಾರೆ. ಇವ್ರಿಗೆ ಸಹಾಯ ಮಾಡಿ ಆ, ಯಾರೋ ದಾನಿಗಳು ಸಹಾಯ ಮಾಡ್ತಾರೆ. ಇದು ಒಂದು ನಾರ್ತ್ ಬ್ಯಾಂಗ್ಳೂರಲ್ಲಿ, ಉತ್ತರದಲ್ಲಿ ಒಂದು ಮಾಡಬೇಕು ಅಂತ. ಇದೇ ತರ ದಕ್ಷಿಣದಲ್ಲೂ ಒಂದು ಶ್ರೀ ರಾಮಕೃಷ್ಣ ಆಶ್ರಮದ ಶಿವನಹಳ್ಳಿಲಿ ಒಂದಿದೆ, ಅಲ್ಲೂ ಮಾಡೋ ಕಾರ್ಯಕ್ರಮ ಇದೆ.
ಮುನ್ನೂರ ಐವತ್ತು ಮಂದಿಯನ್ನು ಆಯ್ಕೆ ಮಾಡಿಕೊಂಡು ಅವರಿಗೆ ಮೂರು ವರ್ಷಗಳ ಕಾಲ ಕಾಲಕ್ಕೆ ತಪಾಸಣೆ ಮಾಡಿ ಉಚಿತವಾಗಿ ಔಷಧಿಗಳನ್ನು ನೀಡಲಿದ್ದೇವೆ ಎಂದು ತಿಳಿಸಿದರು. ಶಿಬಿರದಲ್ಲಿ ಏಳ್ನೂರಕ್ಕೂ ಹೆಚ್ಚು ಮಂದಿಗೆ ಅಧಿಕ ರಕ್ತದೊತ್ತಡ, ಮಧುಮೇಹ ಹಾಗೂ ಕಣ್ಣಿನ ತಪಾಸಣೆ ಮಾಡಿ ಔಷಧಿಗಳನ್ನು ವಿತರಿಸಲಾಯಿತು. ಶಿಬಿರಾರ್ಥಿಗಳೆಲ್ಲರಿಗೂ ಪೌಷ್ಟಿಕ ಪಾನೀಯ ನೀಡಲಾಯಿತು ಹಾಗೂ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಸಮತ್ವಂ ಸೇವಾ ಸಂಸ್ಥೆಯ ಡಾಕ್ಟರ್ ಚೈತ್ರ, ಪುವಾಡ ಫೌಂಡೇಶನ್ನ ಡಾಕ್ಟರ್ ಪುವಾಡ ಸಂದೀಪ್, ಡಾಕ್ಟರ್ ಪ್ರಿಯಾಂಕಾ, ಎಂಕೆ ವೀರಕುಮಾರ್, ಸ್ವಯಂ ಸೇವಕರಾದ ಪುಟ್ಟಪ್ಪ, ಮನೋಜ್, ಎನ್ ಮಂಜುನಾಥ್, ಪ್ರವೀಣ್, ವಿನಯ್, ಸತೀಶ್ ಇನ್ನಿತರರು ಹಾಜರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.
ನೀನೇ ಒಳ್ಳೆಯವನು. ಓಕೆ, ಇಲ್ಲಿ ಯಾರ್ಯಾರು ಸಿಗರೇಟ್ ಕುಡಿತಾರೆ ಎಲ್ಲಾರು ದೊಣ್ಣೆ ಎತ್ಕೊಂಡು ಹೊಡೆದು ಬಿಡ್ಸು.
ಎಷ್ಟು ದಿವಸ ಇಂದ ಸಕ್ಕರೆ ಇದೆ?
ಮೊನ್ನೆ ಒಂದು ದಿನ ಬಂದು ತಕ್ಕ ಕೊಡಲ್ಲ.
ಕರ್ಕೊಂಬನ್ನಿ, ಕರ್ಕೊಂಬನ್ನಿ.
ನಾಟಕ ಮಾಡ್ಕೊಂಡು ಅದಕ್ಕೆ ಕೇಳ್ಕೊಂಡು ಹೋಗಂದ್ರ.
ಅಣ್ಣ, ಅಡಕೆ ಎಲ್ಲ ಇದು ಕೊಡೋಣ.